ಭಕ್ತಿಗೀತೆಯನ್ನು ಹಾಡಿದ್ದಕ್ಕೆ ಕಳೆದ ಒಂದು ವಾರದಿಂದ ವಿವಾದದ ಕೇಂದ್ರವಾಗಿದ್ದ Suhana Syed ತಾವೇ ವಿವಾದದ ಅಂತ್ಯವನ್ನ ಹಾಡಿದ್ದಾರೆ. Saregamapa ಸೀಸನ್ ಹದಿಮೂರರ ಮೆಗಾ ಆಡಿಷನ್ ಅಲ್ಲಿ ಶ್ರೀಕರಣ ಎಂಬ ಹಾಡನ್ನ ಹಾಡಿ ವಿವಾದಕ್ಕೆ ಸಿಲುಕಿದ ಇವರು ಈಗ ಅದೇ ವೇದಿಕೆ ಮೇಲೆ ಮತ್ತೊಂದು ಗೀತೆಯನ್ನ ಹಾಡಿ ಎಲ್ಲರ ಬಾಯಿಯನ್ನ ಮುಚ್ಚಿಸಿದ್ದಾರೆ. ಉಪೇಂದ್ರ ಅಭಿನಯದ ಮುಕುಂದ ಮುರಾರಿ ಚಿತ್ರದ ಗೀತೆಯನ್ನ suhana Saregamapa ವೇದಿಕೆಯಲ್ಲಿ ಹಾಡಿದ್ರು. ಅಷ್ಟೇ ಅಲ್ಲದೆ ಈ ಹಾಡಿನ ಸಾಹಿತ್ಯವನ್ನ ಕೂಡ ಅವರು ಬದಲಿಸಿ ಕೆಲವರಿಗೆ ಉತ್ತರವನ್ನ ನೀಡಿದ್ರು. ಅಷ್ಟೇ ಅಲ್ಲದೆ ಈ ವೇದಿಕೆ ಮೇಲೆ ಅವರು ಮಾತನಾಡುತ್ತಾ, ನಾನು ಈ ವೇದಿಕೆಗೆ ಬಂದಿರುವುದು ಹಾಡುವುದಕ್ಕೆ ಮಾತ್ರ, ಹಾಡನ್ನ ಮಾತ್ರ ಹಾಡುತ್ತೇನೆ, ಅದು ಬಿಟ್ಟು ಬೇರೆ ಇನ್ನು ಯಾವ ಉದ್ದೇಶವೂ ನನಗೆ ಇಲ್ಲ. ನನ್ನ ಉಸಿರು ಇರುವವರೆಗೆ ಹಾಡುತ್ತೇನೆ. ನನ್ನನ್ನ ಒಬ್ಬ ಗಾಯಕಿಯಾಗಿ ನೋಡಿ, ನನ್ನನ್ನ ಒಬ್ಬ ಭಾರತೀಯಳಾಗಿ ನೋಡಿ, ಅದಕ್ಕಿಂತ ಹೆಚ್ಚಾಗಿ ನನ್ನನ್ನ ಒಬ್ಬ ಮನುಷ್ಯಳಾಗಿ ನೋಡಿ, ನನಗೆ ಅಷ್ಟೇ ಸಾಕು, ಬೇರೆ ಏನು ಬೇಡ ಎನ್ನುತ್ತಾಳೆ Suhana Syed.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.